ಸ್ನೇಹಿತರೆ, ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಎರಡು ಸಾವಿರದ ಹದಿನೇಳು, ಅದರಲ್ಲಿ ಪ್ರಶ್ನೆ ಪತ್ರಿಕೆ ಒಂದು, ಇದರ ಒಂದು ಪಿ ಡಿ ಎಫನ್ನು ಕಳಿಸಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ವಿತ್ ಕೀ ಆನ್ಸರ್ಸನ್ನು ನಾನು ಈ ಒಂದು ವಿಡಿಯೋನ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕಳಿಸಿದ್ದೀನಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ನಿಮಗೆ ಆ ಲಿಂಕನ್ನು ಕಳಿಸಿರ್ತೀನಿ. ಸೊ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವ ಪ್ರಶ್ನೆಗಳು ಯಾವ ಸ್ವರೂಪದಲ್ಲಿರುತ್ತೆ, ಹೇಗಿರುತ್ತೆ ಅನ್ನೋದು ನಿಮಗೊಂದು ಐಡಿಯಾ ಬರುತ್ತೆ. ಸೊ ಇದು ಎಕ್ಸಾಮಿನೇಷನ್ ತ್ರೀಗೆ ಸಂಬಂಧಪಟ್ಟಿದ್ದು. ಅದೇ ಥರ ಎಕ್ಸಾಮಿನೇಷನ್ ಒನ್ ಮತ್ತು ಟೂ ಹಾಗೂ ಫೋರ್ ಆ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಇವತ್ತು ನಿಮಗೆ ವಿಡಿಯೋ ಲಿಂಕ್ ಮತ್ತು ಪಿ ಡಿ ಎಫ್ ಲಿಂಕನ್ನು ಕೂಡ ಕಳಿಸ್ತೀನಿ. ಹೆಚ್ಚಿನ ಸ್ಟಡಿ ಮಾಡಿ ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಅಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಕೀ ಆನ್ಸರು ನಾನು ಮಾ ನಾನು ಒಪ್ಕೊಂಡಿರೋದು ಜೊತೆಗೆ ಡಿಪಾರ್ಟ್ಮೆಂಟಿಂದ ಬಂದಂಥ ಫೈನಲ್ ಕೀ ಆನ್ಸರ್ಸ್ ಆಗಿದೆ. ಸೊ ಅವನ್ನ ನಾನು ಸ್ಟಡಿ ಮಾಡಿ ಅವನ್ನ ನಿಮಗೆ ಮಾರ್ಕ್ ಮಾಡಿ ಕೊಟ್ಟಿದ್ದೀನಿ ಇದರಲ್ಲಿ. ಸೊ ನೀವು ಪಿ ಡಿ ಎಫ್ ಲಿಂಕನ್ನು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ಇರ್ತಕ್ಕಂತಹ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಸಿಗುತ್ತೆ. ಅಥವಾ ನಿಮ್ಮದು ಇಮೇಲ್ I D ಕಳಿಸ್ರಿ, ಅದಕ್ಕೆ ನಾನು ಆ ಪಿ ಡಿ ಎಫನ್ನು ಡೈರೆಕ್ಟಾಗಿ ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಇಮೇಲ್ I ಡಿಯನ್ನು ಕೊಡಿ. ಆ ಇಮೇಲ್ I ಡಿಗೆ ನಾನು ಪಿ ಡಿ ಎಫ್ ಲಿಂಕ್ ಅಥವಾ ಪಿ ಡಿ ಎಫ್ ಫಾರ್ಮೆಟನ್ನು ನಿಮಗೆ ನಾನೇ ಡೈರೆಕ್ಟಾಗಿ ಸೆಂಡ್ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಕಂಪ್ಯೂಟರ್ ಮೇಲೆ ಕೇಳಿರ್ತಕ್ಕಂಥ ಹತ್ತು ಪ್ರಶ್ನೆಗಳನ್ನು ಗಣಕಯಂತ್ರ ಸಾಕ್ಷರತೆ ಮೇಲೆ ಬಿಡಿಸೋಕ್ಕೆ ಪ್ರಯತ್ನ ಮಾಡೋಣ. ಸೊ ಆ ಹತ್ತು ಪ್ರಶ್ನೆಗಳು ಯಾವ್ಯಾವು ನೋಡೋಣ. ಓಕೆ, ಇಲ್ಲಿ ಲಾಸ್ಟಿಗೆ ಇರ್ತಕ್ಕಂಥದ್ದು ನಲವತ್ತ ಒಂದರಿಂದ ಆ ಪ್ರಶ್ನೆ ಪ್ರಶ್ನೆಗಳಿರ್ತವೆ. ಸೊ ನಲವತ್ತ ಒಂದನೇ ಪ್ರಶ್ನೆ ಅಂದರೆ ನೂರ ನಲವತ್ತೊಂದು. ಈ ವೀಕ್ಷಣೆಯು ವ್ಯೂ ಡಾಟಾಬೇಸ್ನ ಎಲ್ಲ ಮಾಹಿತಿಗಳ ಸಂಕ್ಷಿಪ್ತ ವಿವರಣೆಯನ್ನು ನೀಡುತ್ತದೆ. ಡಾಟಾಬೇಸ್ನ ಎಲ್ಲ ಮಾಹಿತಿಗಳನ್ನು ಸಂಕ್ಷಿಪ್ತವಾಗಿ ನೀಡ್ತಕ್ಕಂಥದ್ದು ಯಾವುದು ಅಂದರೆ ಕಾನ್ಸೆಪ್ಚುಯಲ್ ವ್ಯೂ ಅಂತ ಕರಿತೀವಿ. ಆಪ್ಷನ್ ಸಿ ಸರಿಯಾದ ಉತ್ತರ. ಸೊ ಇಲ್ಲಿ ಫೆಸಿಫಿಕಲ್ ವ್ಯೂ, ಇಂಟರ್ನಲ್ ವ್ಯೂ ಮತ್ತು ಎಕ್ಸ್ಟರ್ನಲ್ ವ್ಯೂ ಇವು ಇವುಗಳ ಬಗ್ಗೆನೂ ಕೂಡ ನೀವು ಸರ್ಚ್ ಮಾಡಿ ಇವುಗಳ ಬಗ್ಗೆನೂ ತಿಳ್ಕೊಂಡಿರಬೇಕು. ಯಾಕೆ ಅಂದರೆ ಅವುಗಳ ಮೇಲೂ ಕೂಡ ಪ್ರಶ್ನೆ ಬರ್ಬೋದು, ಇದೇ ಪ್ರಶ್ನೆ ಬರುತ್ತೆ ಅಂತ ಅಲ್ಲ. ಸೊ ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಮಾನವ ಭಾಷೆಯಿಂದ ಯಾಂತ್ರಿಕ ಭಾಷೆಗೆ ಒಂದೊಂದೇ ಸಾಲುಗಳನ್ನಾಗಿ ಭಾಷಾಂತರಿಸುತ್ತದೆ? ಅಂದರೆ ಒಂದೊಂದೇ ಸಾಲುಗಳನ್ನು ಭಾಷಾಂತರಿಸ್ತಕ್ಕಂಥದ್ದು ಯಾವುದು ಅಂದರೆ ಇಂಟರ್ಪ್ರಿಟರ್ ಅಂತ ನಾವು ಕರಿತೀವಿ. ಇವುಗಳಲ್ಲಿ ಯಾವುದು ಅಂತರ್ಜಾಲದ ವಿಶೇಷತೆ ಅಲ್ಲ? ಯಾವುದು ಅಂತ ಹೇಳಿದ್ರೆ ಅಂತರ್ಜಾಲದ ವಿಶೇಷತೆ ಇಮೇಲು, ಇದು ಕೂಡ ವಿತ್ ಇಂಟರ್ನೆಟ್ ಯೂಸ್ ಆಗುತ್ತೆ. ನ್ಯೂಸ್ ಗ್ರೂಪ್ ಕೂಡ ಇಂಟರ್ನೆಟ್, ಮತ್ತು ಚಾರ್ಟ್ ಕೂಡ ವಿತೌಟ್ ಇಂಟರ್ನೆಟ್ ಮಾಡಲಿಕ್ಕಾಗೋದಿಲ್ಲ. ಬಟ್ ಡಿಸೈನಿಂಗ್ ಬಂದು ಆಫ್ಲೈನಲ್ಲಿ ಅಲ್ಲೇ ಮಾಡ್ತಾರೆ. ಹಾಗಾಗಿ ಇದನ್ನು ನಾವು ವಿಶೇಷತೆ ಅಂತರ್ಜಾಲಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್, ಓ ಸಿ ಆರ್ನಲ್ಲಿ ಸಿ ಅಂದರೆ ಕ್ಯಾರೆಕ್ಟರ್ ಅಂತೇಳಿ. ಇದು ಎಫ್ ಡಿ ಎ ಎಕ್ಸಾಮಲ್ಲಿ ಕೂಡ ರಿಪೀಟ್ ಆಗಿತ್ತು ಮತ್ತು ಮೊರಾರ್ಜಿ ದೇಸಾಯಲ್ಲಿ ಕೂಡ ಅದು ಫುಲ್ ಫಾರ್ಮ್ ಕೇಳಿದರು. ನೆಕ್ಸ್ಟ್, ಸೂಪರ್ ಕಂಪ್ಯೂಟರ್ನ ವೇಗವನ್ನು ಅಳೆಯುವ ಮಾಪಕ ಯಾವುದು? F L O P S ಅಂತ ಕರಿತೀವಿ, ಫ್ಲಾಪ್ಸ್. ಇದು ಸೂಪರ್ ಕಂಪ್ಯೂಟರ್ನ ವೇಗವನ್ನು ಅಳೆಯುತ್ತೆ. ಮಾಪಕ ಕೇಳಿರೋದ್ರಿಂದ ಅಲ್ಲಿ ಮಾನ, ಮೈಕ್ರೋ ಸೆಕೆಂಡ್ಸು, ನ್ಯಾನೋ ಸೆಕೆಂಡ್ಸ್ ಅವೆಲ್ಲ ಮಾನಗಳಾಗುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಿ ಎ ಡಿ ಅಂದರೆ ಕಂಪ್ಯೂಟರ್ ಏಡೆಡ್ ಡಿಸೈನ್ ಅಂತ ಲೆಕ್ಕಾಚಾರದಲ್ಲಿ ಉಪಯೋಗಿಸುತ್ತಾರೆ ಅನ್ನೋ ಲೆಕ್ಕಾಚಾರ, ಸಿ ಎ ಡಿ ಲೆಕ್ಕಾಚಾರದಲ್ಲಿ ಯಾವುದನ್ನು ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಮೈಕ್ರೋ ಕಂಪ್ಯೂಟರ್ಸ್ ಅನ್ನು ಉಪಯೋಗಿಸುತ್ತಾರೆ. ವಿಡಿಯೋ ಕ್ಯಾಮರಾದಂತಹ ಮಲ್ಟಿಮೀಡಿಯಾ ಉಪಕರಣಗಳನ್ನು ಜೋಡಿಸಲು ಉಪಯೋಗಿಸುವ ಮಾಪಕ ಯಾವುದು ಅಂದರೆ, ಈಗ ನಮ್ಮ ಮೊಬೈಲ್ ಕೂಡ ಒಂದು ಡಿವೈಸ್, ಅದನ್ನು ಕೂಡ ನಾವು ಕಂಪ್ಯೂಟರ್ಗೆ ಹೆಂಗೆ ಕನೆಕ್ಟ್ ಮಾಡ್ತೀವಿ? ಯು ಎಸ್ ಬಿ ಕೇಬಲ್ ಅಂತ ಹೇಳಿ ಕರಿತೀವಿ. ಯು ಎಸ್ ಬಿ ಕೇಬಲ್, ಆ ಕೇಬಲ್ ಚಾರ್ಜರ್ಗೆ ಕೊಟ್ಟಿರ್ತಾರೆ ನೋಡ್ರಿ, ಕಾಮನ್ ಆಗಿ ಎಲ್ಲ ಚಾರ್ಜರ್ಗೂ ಕೂಡ ಅದನ್ನೇ ಯು ಎಸ್ ಬಿ ಕೇಬಲ್ ಅನ್ನೋದು. ಅದನ್ನು ನಾವು ಕನೆಕ್ಟ್ ಮಾಡಿದಾಗ ಏನಾಗುತ್ತೆ, ಮಲ್ಟಿಮೀಡಿಯಾ ಉಪಕರಣ ಅಂದರೆ ಕ್ಯಾಮ್ರಾ ಆಗಿರ್ಬೋದು, ಸ್ಪೀಕರ್ ಆಗಿರ್ಬೋದು, ಲ್ಯಾಪ್ಟಾಪಿಗೆ ಸೌಂಡ್ ಜಾಸ್ತಿ ಬೇಕಂತ ಸ್ಪೀಕರ್ ಕನೆಕ್ಟ್ ಮಾಡ್ಕೊತಾರೆ. ಸೊ ಹೀಗೆ ನಾವೇನಾದರೂ ಕನೆಕ್ಟ್ ಮಾಡೋ ಕೀಬೋರ್ಡ್ ಬೇಕು, ಸಪ್ರೇಟ್ ಬೇಕು ಅಂದರೆ ಕನೆಕ್ಟ್ ಮಾಡ್ಕೋಬೋದು. ಮಲ್ಟಿಮೀಡಿಯಾ ಉಪಕರಣಗಳನ್ನು ಕನೆಕ್ಟ್ ಮಾಡಲಿಕ್ಕೆ ಯು ಎಸ್ ಬಿಯನ್ನು ನಾವು ಬಳಸ್ತೀವಿ. ಎಚ್ ಟಿ ಎಮ್ ಎಲ್ನ ವಿಸ್ತೃತ ರೂಪ ಏನು? ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಎಚ್ ಟಿ ಎಮ್ ಎಲ್ ಇದರ ವಿಸ್ತೃತ ರೂಪ, ಆಪ್ಷನ್ ಬಿ. ಇವುಗಳಲ್ಲಿ ಯಾವುದು ವಿಂಡೋಸ್ ಸೆವೆನ್ಗೆ ಸಂಬಂಧಿಸಿಲ್ಲ? ವಿಂಡೋಸ್ ಸೆವೆನ್ನಲ್ಲಿ ಕ್ಲೌಡ್ ಕಂಪ್ಯೂಟಿಂಗು, ಮಲ್ಟಿಪಲ್ ಫೈರ್ವಾಲು ಮತ್ತು upgraded version of X P and Vista ಇವೆಲ್ಲವೂ ಕೂಡ ವಿಂಡೋಸ್ ಸೆವೆನ್ಗೆ ಸಂಬಂಧಿಸಿದೆ. But sixty four bits processor ಅದಕ್ಕೆ ಸಂಬಂಧಿಸಿಲ್ಲ. ಲಾಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸ್ಪ್ರೆಡ್ಶೀಟ್ಗೆ ಸಂಬಂಧಪಡುತ್ತೆ? ಸ್ಪ್ರೆಡ್ಶೀಟ್ ಅಂದರೆ ನಾವು ಎಕ್ಸೆಲ್ ಅಂತ ಕರಿತೀವಿ. ಎಕ್ಸೆಲ್ ಶೀಟ್ಗಳು, ಇವೆಲ್ಲ ಕೆಲಸಗಳು ಕೂಡ ಅದರಿಂದನೇ ಆಗ್ತಾ ಇರೋದು. ಮ ತುಂಬ ಸೆಲ್ಲಲ್ಲಿ ನಾವು ವರ್ಕ್ ಮಾಡೋದ್ರಿಂದ ಇದು ನಿಮಗೆ ಗೊತ್ತಿರ್ಬೋದು. ನೋಡಿ, ಇದರಲ್ಲಿ ಆಪ್ಷನ್ ಬಿ ಕಾಲಮ್ಗಳ ಸಂಖ್ಯೆಯಿಂದ ಗುರುತಿಸಲಾಗುತ್ತದೆ. ಕಾಲಮ್ಗಳ ಸಂಖ್ಯೆಯಿಂದ ಹೌದು, ಆದರೆ ಮತ್ತೆ ನೆಕ್ಸ್ಟ್ ಪಂಕ್ತಿಗಳನ್ನು ಅಕ್ಷರಗಳಿಂದ ಗುರುತಿಸಲಾಗುತ್ತೆ, ಅದು ಸತ್ಯನೇ. ಪಂಕ್ತಿ ಮತ್ತು ಕಾಲಮ್ಗಳ ಸಂಧಿಗಳನ್ನು ಲೇಬಲ್ ಎಂದು ಗುರುತಿಸಲಾಗಿದೆ. ಮೂರು ಕೂಡ ಸರಿಯೇ ಬರುತ್ತೆ. ಆದರೆ ಇನ್ನು ಸಮಂಜಸವಾಗಿದ್ದಂತ ಹೇಳಿದ್ರೆ ವರ್ಕ್ಬುಕ್ ಒಂದು ದಾಖಲೆ, ಇದರಲ್ಲಿ ಒಂದಕ್ಕಿಂತ ಹೆಚ್ಚು ಹಾಳೆಗಳಿರುತ್ತವೆ. ಇವು ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ರೆ ಅದು ಸರಿಯಾಗಿರ್ತಿತ್ತು. ಬಟ್ ರಿಲೇಟೆಡ್ ಆನ್ಸರ್ ಅವ್ರು ಕೊಟ್ಟಿರ್ತಕ್ಕಂಥ ಆನ್ಸರ್ ಫಸ್ಟ್ ಒನ್ ಕರೆಕ್ಟ್ ಆಗಿದೆ. ಸೊ ಅದನ್ನು ಮಾರ್ಕ್ ಮಾಡಿರೋರಿಗೆ ಅಂಕಗಳು ಸಿಗುತ್ತೆ. ಅಲ್ಲಿ ಕೂಡ ಪೇಜಸ್ ಸಿಗುತ್ತೆ ನಿಮ್ಗೆ. ಕೆಳಗಡೆ ಲಾಸ್ಟ್ ಟಾಸ್ಕ್ ಬಾರಲ್ಲಿ ನಿಮಗೆ ಪೇಜಸ್ ಎಷ್ಟು ಬೇಕಾದ್ರೂ ನಾವು ಹಾಕೊಂಡು ಹೋಗ್ಬೋದು. ಬಟ್ ರೋಸ್ ಇರ್ತವೆ, ಕಾಲಮ್ಸು ಇರ್ತವೆ. ಇದನ್ನು ನಾವು ಗಮನಿಸಬೇಕು. ಸೊ ಹೀಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಅಕಸ್ಮಾತ್ ಬೇರೆ ಏನಾದರೂ ಸಬ್ಜೆಕ್ಟ್ಗಳ ನಿಮ್ಮ ನಿಮ್ಮ ನಿಮ್ಮಲ್ಲಿರ್ತಕ್ಕಂತಹ ಕಂಟೆಂಟು ಕೂಡ ಈ ಪರೀಕ್ಷೆಗೆ ಸಹಾಯ ಆಗುತ್ತೆ ಬೇರೆಯವ್ರಿಗೆ ಅನ್ನೋಂತಹದ್ದು ಇದ್ದರೂ ಕೂಡ ನನ್ನ ಇಮೇಲ್ I ಡಿಯನ್ನು ಕೊಟ್ಟಿರ್ತೀನಿ, ಅಲ್ಲಿಗೆ ನೀವು ಅದನ್ನು ಫಾರ್ವರ್ಡ್ ಮಾಡ್ಬೋದು. ಅದನ್ನು ಕೂಡ ನಾನು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. So thank you for watching.